ಹಾಯ್ ಹಲೋ ನಮಸ್ಕಾರ ನಮಸ್ಕಾರ ದಾವಣಗೆರೆ, ಮತ್ತೊಂದು ಗಣಪತಿ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿಯ ಮೊದಲ ದಿನದ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ಗಣಪತಿ ಯಾರೇ ಇಟ್ಟರುವೆ, ಸೊ ಮೊದಲನೇ ಕಾರ್ಯಕ್ರಮ ಸ್ಟಾರ್ಟ್ ಆಗೋದೇನಪ್ಪ ಅಂದರೆ ಹಂದರ ಪೂಜೆ. ಎಸ್, ಗಣಪತಿಗಿಂತ ಮುಂಚೆ ಫಸ್ಟ್ ಹಂದರದ ಪೂಜೆ ಮಾಡ್ತೀವಿ. ಒಂದು ಬಾವುಟ ನೆಟ್ಟು ಅದಕ್ಕೆ ಪೂಜೆ ಎಲ್ಲ ಮಾಡಿ, ಸೊ ಯಾವುದೇ ಥರ ವಿಘ್ನ ಆಗದೇ ಇರೋ ಹಾಗೆ ಎಲ್ಲ ಕೆಲಸಗಳು ಸುಸೂತ್ರವಾಗ್ಲಪ್ಪ ಅಂತೇಳಿ ಎಲ್ಲರೂ ಬೇಡ್ಕೊಂಡು ಸೊ ಒಂದು ಹಂದರ ಪೂಜೆ ಇದು ಮಾಡ್ತೀವಿ. ಸೊ ಆ ಹಂದರ ಪೂಜೆ ನಮ್ಮ ದಾವಣಗೆರೆಯಲ್ಲಿ ಭಾನುವಾರ ಇವತ್ತು ನಡೀತಾ ಇದೆ. ಸೊ ಇವಾಗ ಹೋಗ್ತಾ ಇದ್ದೀನಿ. ಸೊ ಈ ವಿಡಿಯೋನ ಇವತ್ತೇ ಹಾಕ್ತೀನಿ, ಸ್ವಲ್ಪ ಲೇಟ್ ಆಗಿರ್ಬೋದು, ಯಾಕಂದ್ರೆ ಬೆಳಗ್ಗೆ ಇವಾಗ ಟೈಮ್ ಎಷ್ಟಪ್ಪ ಅಂದ್ರೆ 10:24ಕ್ಕೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ಈ ವಿಡಿಯೋದಲ್ಲಿ ನಿಮಗೆ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿಯ ಮೊದಲ ಕಾರ್ಯಕ್ರಮ ಆಗಿರುವಂಥ ಹಂದರಗಂಬ ಪೂಜೆನ ಯಾವ ರೀತಿ ಮಾಡ್ತಾರೆ, ಎಷ್ಟು ಚೆನ್ನಾಗಾಗುತ್ತೆ ಏನು ಎಲ್ಲ ನಿಮಗೆ ವಿಡಿಯೋದಲ್ಲಿ ತೋರ್ಸೋಕೆ ಪ್ರಯತ್ನ ಪಡ್ತೀನಿ. ಈ ವಿಡಿಯೋನ ಯಾರ್ಯಾರು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದೀರಾ, ಸೊ ಮಿಸ್ ಮಾಡದೆ ಫಾಲೋ ಮಾಡ್ಕೊಂಬಿಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಯಾರು ನೋಡ್ತಾ ಇದ್ರೆ ಫಾಲೋ ಮಾಡಿ. ಹಾಗೆ ಯೂಟ್ಯೂಬಲ್ಲಿ ಯಾರಾದರೂ ವಿಡಿಯೋ ನೋಡ್ತಾ ಇದ್ರೆ ಸೊ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ಪ್ರೆಸೆಂಟ್ ಇವಾಗ ಐಟಿಐ ಕಾಲೇಜ್ ಹತ್ರ ಇದ್ದೀನಿ. ಸೊ ಇವಾಗ ಪ್ರೆಸೆಂಟ್ ಆಲ್ರೆಡಿ ಬಾಲು 10 ಗಂಟೆ ಬರ್ತೀನಿ ಬ್ರೋ ಅಂತ ಹೇಳಿದ್ರು. ಸೊ ಗುರುನು ಸಹ ಫೋನ್ ಮಾಡಿದ್ರು, ಗುರು ನಾನು ಬರ್ತಿದ್ದೀನಿ ಬ್ರೋ ಅಂತೇಳಿ. ಸೊ ಬನ್ನಿ ಇವಾಗ ಸೀದಾ ನಿಮಗೆ ಹೈಸ್ಕೂಲ್ ಫೀಲ್ಡಲ್ಲಿ ಸಿಕ್ಬಿಡ್ತೀನಿ. ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿಯ ಮೊದಲ ದಿನದ ಗಣಪತಿ ವಿಚಾರ ಏನೋ ಒಂಥರ ಖುಷಿ ಆಗ್ತಾಯಿತ್ತು ಇವತ್ತು, ಏನೋ ಒಂಥರ ಕ್ರೇಜ್. ಪೊಲೀಸ್ನವರು ಈಗ ಇಷ್ಟು ಜನ ಯಾಕೆ ನಿಂತಿದಾರಪ್ಪ ಅಂದ್ರೆ ಯಾರು ಹೋಗ್ದಂಗೆ ಹಿಂದ್ಗಡೆ ಪೊಲೀಸ್ ವ್ಯಾನ್ ಐತೆ, ಅದಕ್ಕೆ ನಿಂತ್ಕೊಂಡಿದ್ದಾರೆ. ಬುಲೆಟಿಗೆ ಹಾಕೊಂಡಿದ್ದಾರೆ, ಸೈಲೆನ್ಸರ್ ಚೇಂಜ್ ಮಾಡಿಸಿದ್ದಾರೆ. ಇವತ್ತು ಯಾಕೋ ದಾವಣಗೆರೆ ಒಂಥರ ಖಾಲಿ ಖಾಲಿ ಅನಿಸ್ತೈತಪ್ಪ, ಯಾಕೋ ಗೊತ್ತಿಲ್ಲ. ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಆಯ್ ಲೇಟ್ರನ್ನಲ್ಲ, ಹಾಂ ಏ ಆರಾಮಿದ್ದೀವಿ ನೋಡ್ರಿ. ಇವಾಗ 10:40, 10:40ಕ್ಕೆ ಬಂದಿದ್ದೀನಿ. ಏನೋ ಪ್ರಿಪ್ರೇಷನ್ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಧ್ವಜಸ್ತಂಭ ಪೂಜೆ ರೆಡಿ ಮಾಡ್ಕೊತಾ ಇದ್ದಾರೆ, ಪ್ರಿಪ್ರೇಷನ್ ಎಲ್ಲ ನಡೀತಾ ಇದೆ. ಸೊ ಪ್ರೆಸೆಂಟ್ ಇವಾಗ ನಮ್ಮ ಬಾಲು, ನಮ್ಮ ದಾವಣಗೆರೆ ಯೂಟ್ಯೂಬರು ಬಾಲುನು ಸಹ ಬಂದಿದ್ದಾರೆ. ಹಾಗೆ ನಮ್ಮ GS ಸಂಚಾರಿ ಗುರು ಸಹ ಬಂದಿದ್ದಾರೆ. ಸೊ ಇಲ್ಲಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ.
ಶಿವ ಹರ ಹರ ಮಹಾದೇವ. ಓಂ ಶ್ವೇತಾದೇ ಸವನೆ ಶುಕ್ರವಾಚಾಯ ಚಕರಾವತಂ ಯತ್ವಾಚಾಯ ಚಕರ್ಥ ಭಗವನಿಂದ್ರ ಸಂವದೆ ಪಾರಾವತಂ ಯತ್ಪುರಂ ವಸ್ವವಾರುಣೋ. ಕರ್ಥ ಮನವನಿಂದ್ರ ಸಂವದೆ. ಸರ್ವಪೂಜಾರ್ಥಂ ಕಲಶमध्ये ಗಂಗಾರಾಧನಂ ಕರಿಷ್ಯೆ. ಗಂಗಾಮಾತಾಯ ನಮಃ. ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಜೈ ಮಂಗಲಂ ಜೈ ನಮಃ ಪಾರ್ವತೀಶ್ವರ ಮಹಾದೇವ. ಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಸಹಿತಂ ನಮಾಮಿ. ಕರ್ಪೂರಮಂಗಲ ನಿರಾಜನಂ ಸಮರ್ಪಯಾಮಿ. ಜೈ ಬೋಲೋ ವಿಘ್ನೇಶ್ವರ ಮಹಾರಾಜ್ ಕಿ लंबोदर महाराज की, गजानन महाराज की, हिंदू महागणपति महाराज की, वरसिद्धि विनायक महाराज की, नवग्रह देवता महाराज की, दुर्गा देवी माता की, श्री गुरु बक्केश्वर महाराज की जय। मंगलम जय नमः पार्वती शिवर महादेव।
ಫೈನಲಿ ನಮ್ಮ ದಾವಣಗೆರೆ ಹಿಂದೂ ಗಣಪತಿ ಧ್ವಜಸ್ತಂಭ ಪೂಜೆ ಮುಗೀತು. ಧ್ವಜಸ್ತಂಭ ಪೂಜೆ ಎಲ್ಲ ಮುಗೀತು. ಸೊ ಅಧ್ಯಕ್ಷ ಎಲ್ಲ ಮಾತಾಡ್ತಾ ಇದಾರೆ ಅಲ್ಲಿ. ನೀವು ತಗೊಂಡಿರಾ ಅಣ್ಣ?
ಈಗಾಗಲೇ ನಾವು 7ನೇ ವರ್ಷದ ಹಿಂದೂ ಮಹಾಗಣಪತಿ ಧ್ವಜಸ್ತಂಭ ಪೂಜಾ ಕಾರ್ಯಕ್ರಮವನ್ನು ಇವತ್ತು ನೆರವೇರಿಸಿದ್ದೀವಿ. ಅದೇ ರೀತಿ ಈ ಸರಿ ಕಾಶಿ ವಿಶ್ವನಾಥ ಕಾರಿಡಾರ್ ಮಾಡಬೇಕು ಅಂತ ನಾವು ಉದ್ದೇಶ ಹೊಂದಿದ್ದೀವಿ. ಕಳೆದ ಬಾರಿ ಕೇದಾರ್ನಾಥ್ ಮಹಾಮಂಟಪ ನಿರ್ಮಾಣ ಮಾಡಿದ್ವಿ. ಈ ಬಾರಿ ಕಾಶಿ ವಿಶ್ವನಾಥ ಮಹಾಮಂಟಪ ನಿರ್ಮಾಣ ಮಾಡಬೇಕಂತಿದ್ದೀವಿ. ದಾವಣಗೆರೆ ಜಿಲ್ಲೆಯಲ್ಲಿ 18 ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆ ಹೊಂದಿದ್ದೀವಿ. ಎಲ್ಲರೂ ಕಾಶಿ ವಿಶ್ವನಾಥ ಆಗಲಿ ಕೇದಾರ್ನಾಥ್ ದರ್ಶನ ಮಾಡಲಿಕ್ಕೆ ಆಗಲ್ಲ. ಉತ್ತರ ಭಾರತ ದೇವಸ್ಥಾನಗಳನ್ನು ನಾವು ದಾವಣಗೆರೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಜನರಿಗೆ ಒಂದು ನೋಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋ ಒಂದು ಉದ್ದೇಶ ಹೊಂದಿದ್ದೀವಿ. 12 ಜ್ಯೋತಿರ್ಲಿಂಗಗಳಿದಾವು. 12 ಜ್ಯೋತಿರ್ಲಿಂಗಗಳನ್ನು ನಾವು ಇಲ್ಲಿ ದಾವಣಗೆರೆಯಲ್ಲಿ ಜನರಿಗೆ ತೋರಿಸ್ಬೇಕನ್ನೋ ಒಂದು ಉದ್ದೇಶ ಹೊಂದಿದ್ದೀವಿ. ಅದೇ ರೀತಿ ಈ ಬಾರಿ ಕಾಶಿ ವಿಶ್ವನಾಥ ಟೆಂಪಲ್ ನಿರ್ಮಾಣ ಮಾಡ್ಲಿಕ್ಕೆ ನಾವು ಹಮ್ಮಿಕೊಂಡಿದ್ದೀವಿ.
ಅದೇ ಭಾಳ ಜನ ವೇಟ್ ಮಾಡ್ತಿದ್ದಾರೆ ಹುಡುಗರೆಲ್ಲ, DJ ಎಷ್ಟು ಬರ್ಬೋದು ಈ ಸತಿ, ಏನು ಕತೆ?
ಗಣಪತಿ ಪ್ರತಿಷ್ಠಾಪನೆ ಆಗಬೇಕು, ಗಣಪತಿ ವಿಸರ್ಜನೆ ಡೇಟ್ ನಿಗದಿ ಆಗೋ ತನಕ ನಾವು ಯಾವುದನ್ನೇ DJದಾಗಲಿ ಮೆರವಣಿಗೆದಾಗಲಿ ಯಾವುದನ್ನು ನಾವು ಅದನ್ನು ಅಲ್ಲ.
ಗಣಪತಿ ಕುಂತ ಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹೆಂಗೆ ನಡೀತವೆ?
ಈ ಸರಿ ಕಾಶಿ ವಿಶ್ವನಾಥ ಟೆಂಪಲ್ 100 ಅಡಿ 200 ಅಡಿ ಉದ್ದ ಪೆಂಡಲ್ ಇರೋದ್ರಿಂದ ನಮಗೆ ಹೈಸ್ಕೂಲ್ ಮೈದಾನ KSRTC private bus stand ಇರೋದ್ರಿಂದ ನಮಗೆ ಮೈದಾನ ಸಣ್ಣದಾಗದೆ ಆಗೋದ್ರಿಂದ ಈ ಸರಿ ಯಾವುದೇ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ಳಲ್ಲ. ದೊಡ್ಡ ದೊಡ್ಡ ಪ್ರಮಾಣದ ಪೆಂಡಲ್ ಇದೆ, ಅಮ್ಯೂಸ್ಮೆಂಟ್ ಇರುತ್ತೆ.
ಬರ್ತಕ್ಕಂಥವರಿಗೆ ಪಾರ್ಕಿಂಗ್ ವ್ಯವಸ್ಥೆಗೆ ನಮಗೆ ಇಲ್ಲಿ ಜಾಗ ಸಾಲಲ್ಲ. ಹಾಗಾಗಿ ಬಸ್ ಸ್ಟ್ಯಾಂಡ್ ಏನಾದ್ರು ಶಿಫ್ಟ್ ಆದರೆ ಅದನ್ನು ಮುಂದೆ ನಾವು ಮಾಡಲಿಕ್ಕೆ ಯೋಚನೆ ಮಾಡ್ತೀವಿ.
ಹಾಂ, ಹಾಗೆ ಗಣಪತಿ ಎಷ್ಟು ದಿವಸ ಇಡೋಣ ಅಂತ ಪ್ಲಾನ್ ಏನಾರು ಇದೆ ನಿಮಗೆ?
ಇನ್ನೂ ತೀರ್ಮಾನ ಆಗಿಲ್ಲ. ದಿನಾಂಕಗಳು ನೋಡ್ಕೊಂಡು ದುರ್ಗಾ ಯಾವತ್ತು ವಿಸರ್ಜನೆ ಮಾಡ್ತಾರೆ ಅದ್ರ ಮೇಲೆ ನಾವು ಡೇಟ್ ನಿಗದಿ ಮಾಡ್ತೀವಿ.
ಈ ಸತಿ ಗಣಪತಿ ಯಾವ ಥರ ಇರುತ್ತೆ?
ಶಿವನ ಅವತಾರ ಒಂದಿದೆ, ಅದನ್ನು 16 ಅಡಿ ಎತ್ತರ ಗಣಪತಿ ಮೂರ್ತಿ ಪ್ರತಿಷ್ಠಾಪನೆಗೆ ನಾವು ಆರ್ಡರ್ ಕೊಟ್ಟಿದ್ದೀವಿ. 16 ಅಡಿ ಎತ್ತರ ಇದೆ, ನಿಂತ್ಕೊಂಡ್ರೆ ಮೂರ್ತಿ ಸರಿ ನಿಂತ್ಕೊಂಡು ಬೆಳಗಾಮಿಂದ ಬೆಳಗಾಮಲ್ಲಿ ಮಾಡಿ
ಎಲ್ಲಿ ಇಲ್ಲಿ ದಾವಣಗೆರೆ ಮಾಡಿಸ್ತಿದ್ದೀರಾ? ಬೆಳಗಾವಿ.
ಹಾಗೆ ಇನ್ನೊಂದು ಎಲ್ಲರೂ ಕ್ವಶನ್ ಕೇಳ್ತಾರೆ, ನನಗೆ ನಾರ್ಮಲ್ ಮೆಸೇಜ್ ಬಂದಿರೋದು, ಈ ಸರಿ ಏನು ಗಣಪತಿನ ಹೊರಗಡೆ ಕೂರಿಸ್ತಾರ ಒಳಗಡೆ ಕೂರಿಸ್ತಾರ ಅಂತ ಕೇಳ್ತಾ ಇದ್ದಾರೆ.
ಈ ಸರಿ ಒಳಗಡೆ ಕುಂದ್ರಿಸ್ತೀವಿ, ಯಾಕಂದರೆ ಪೆಂಡಲ್ ಭಾಳ ವಿಶಾಲವಾಗಿರೋದ್ರಿಂದ ಒಳಗಡೆಗೆ ಪ್ರತಿಷ್ಠಾಪನೆ ಮಾಡ್ತೀವಿ.
ಈ ಸರಿ ಒಳಗಡೆ, ಈ ಸರಿ ಒಳಗಡೆ.
Thank you.
Okay ಅಣ್ಣ, thanks. So finally ನಮ್ಮ ದಾವಣಗೆರೆಯಲ್ಲಿ 10:30ಗೆ ಅಂತ ಹೇಳಿದ್ರು, ಬಟ್ ಒಂದು 11:30 ಹಂಗೆ ಧ್ವಜಸ್ತಂಭ ಪೂಜೆ ಮುಗೀತು. ಸ್ತಂಭ ಪೂಜೆ ಆಗ್ತಾ ಇದ್ದಂಗೆ ಹಾಗೆ ಇಲ್ಲಿ ಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ. ಏನೇ ಮಾಡಿದಾರಪ್ಪ ಖಾಲಿ. ಸೊ ಪಲಾವು, ಕೇಸರಿ ಬಾತ್. ಸೊ ಪ್ರತಿ ಸರಿನೂ ಅಷ್ಟೇ ಧ್ವಜಸ್ತಂಭ ಪೂಜೆ ಆದಾಗ ಪ್ರಸಾದ ವ್ಯವಸ್ಥೆ ಇರುತ್ತೆ. ಮಿನಿಮಮ್ ಅಂದ್ರೆ ಒಂದು 500ರಿಂದ 1000 ಜನಕ್ಕೆ ಅಂದ್ರೆ ಮಿನಿಮಮ್ ಒಂದು 500 ಜನಕ್ಕೆ ಅಂದ್ರೆ ಹಾಗೆ ಆಗುತ್ತೆ. ಸೊ ಫೈನಲಿ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಮೊದಲನೇ ಸ್ಟೆಪ್ಪು ಇವಾಗ ಸ್ಟಾರ್ಟ್ ಆಗಿದೆ. ಇನ್ಮೇಲೆ ಅಪ್ಡೇಟ್ಗಳು ಬರ್ತಾ ಇರ್ತವೆ. ಸೊ ವಿಡಿಯೋಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಎಲ್ಲ ಕನ್ನಡ ಯೂಟ್ಯೂಬರ್ಸ್, ಎಲ್ಲ ಕಂಟೆಂಟ್ ಕ್ರಿಯೇಟರ್ಸ್ ಎಲ್ಲರಿಗೂ ಸಪೋರ್ಟ್ ಮಾಡಿ. ಸೊ ಇನ್ನೂ ನಡೆದ ಸದಲ್ಲೇ ಮತ್ತೆ ಸಿಗ್ತೀನಿ. So thanks watching, bye bye, take care. ಇದು ನಮ್ಮ ದಾವಣಗೆರೆ.